ವರ್ತೂರು ಸಂತೋಷ್ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಕ್ಷಣದಿಂದ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಬರ್ತಿದ್ದಾರೆ. ಒಬ್ಬ ಹಳ್ಳಿಕಾರ್ ರೈತ, ಹಳ್ಳಿಕಾರ್ ಒಡೆಯ ಅಂತ ಕರೆಸ್ಕೊಂಡಿರೋ ವರ್ತೂರು ಸಂತೋಷ್ ಅವರು ಬಿಗ್ ಬಾಸ್ ಮನೆಗೆ ಹೋದ ಕ್ಷಣದಿಂದ ಅವರ ವಿರೋಧಿ ತಂಡಗಳು ಕೆಲವೊಂದು ಸ ಜನರು ಅವರನ್ನು ವಿರೋಧ ಮಾಡಿಕೊಂಡು ಅವರ ಬಗ್ಗೆ ಒಂದಷ್ಟು ಇಲ್ಲ ಸಲ್ಲದ ಅಪವಾದಗಳನ್ನ ಮಾಡ್ಕೊಂಡ್ಬಂದರು. ಸೊ ಇವತ್ತು ಅವ್ರಿಗೆಲ್ಲ ಒಂದು ತಕ್ಕ ಶಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ನಿಮಗೆ ತಮ್ನೈಲು ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ಹೌದು, ಯಲಹಂಕ ಮಂಜು ಏನು ವಿರೋಧ ಮಾಡ್ತಿದ್ರು ವರ್ತೂರು ಸಂತೋಷ್ ಅವ್ರನ್ನ, ಅವರು ಇವಾಗ ಜೈಲು ಪಾಲಾಗಿದ್ದಾರೆ. ವರ್ತೂರು ಸಂತೋಷ್ ಅವ್ರು ಸರಿ ಇಲ್ಲ, ಅವರು ಡ್ರಗ್ ಅಡಿಕ್ಟ್, ಆ ಥರ ಈ ಥರ ಅಂತ ಎಲ್ಲ ಸಾಕಷ್ಟು ಅವರ ಮೇಲೆ ಆಪಾದನೆಗಳನ್ನ ಮಾಡ್ಕೊಂಡು ಬಂದಿದ್ದಂಥ ಯಲಹಂಕ ಮಂಜು ಇವತ್ತು ಜೈಲು ಸೇರಿದ್ದಾರೆ. ನ್ಯಾ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. ನಾವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡ್ತೀವಿ ಅಂತ ಹೋದರೆ ನಮಗೂ ಒಂದಲ್ಲ ಒಂದಿನ ಕೆಟ್ಟದ್ದು ಆಗೇ ಆಗುತ್ತೆ ಅನ್ನೋದಕ್ಕೆ ಇದೊಂದು ಪಕ್ಕಾ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಸೊ ವರ್ತೂರು ಸಂತೋಷ್ ಅವ್ರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡಿಕೊಂಡು ಅವ್ರು ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಒಂದಷ್ಟು ಜನನ ಎತ್ತು ಕಟ್ಟಿ ಮಾಡ್ತಿದ್ದಂಥ ಯಲಹಂಕ ಮಂಜು ಅವರೇ ಇವತ್ತು ಜೈಲಿಗೆ ಹೋಗೋ ರೀತಿ ಆಗಿದೆ. ಅವರು ಜೈಲಿಗೆ ಹೋಗೋದಕ್ಕೆ ಏನು ಕಾರಣ ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕನ್ನಡದ ನಾಮಫಲಕಗಳನ್ನ ಹಾಕದೇ ಇರೋದಕ್ಕೆ ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆಯವರು ಕೆಲವು ದಿನಗಳ ಹಿಂದೆ ಪ್ರೊಟೆಸ್ಟ್ ಮಾಡಿದರು. ಆ ಪ್ರೊಟೆಸ್ಟ್ನಲ್ಲಿ ನಾರಾಯಣಗೌಡರನ್ನ ಮತ್ತು ಕೆಲವು ಕಾರ್ಯಕರ್ತರುಗಳನ್ನ ಪೊಲೀಸ್ ಸಿಬ್ಬಂದಿಯವರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು. ಈ ವಿಚಾರವಾಗಿ ಅವರ ಅನುಯಾಯಿಗಳಾಗಿದ್ದಂಥ ಕೆಲವರು ಎದ್ದು ಹೋರಾಟಗಳನ್ನ ನಡೆಸಿದರು. ಸೊ ಈ ಸಂದರ್ಭದಲ್ಲಿ ಯಲಹಂಕ ಮಂಜು ಅವರು ಒಂದು ವಿಡಿಯೋನ ಮಾಡ್ತಾರೆ. ಆ ವಿಡಿಯೋನಲ್ಲಿ ಪೊಲೀಸವರಿಗೆ ಒಂದಷ್ಟು ಕೆಲವು ಪದಗಳನ್ನ ಬಳಸಿ ಬೈತಾರೆ. ಸೊ ಈ ಒಂದು ವಿಡಿಯೋ ವೈರಲ್ ಆಗಿದ ತಕ್ಷಣ ಚಿಕ್ಕಜಾಲ ಪೊಲೀಸವರು ಅವ್ರ ಮೇಲೆ ದೂರನ್ನು ದಾಖಲೆ ಮಾಡಿಕೊಂಡು ಅವ್ರನ್ನ ಇವತ್ತು ಬಂಧಿಸಿದ್ದಾರೆ. ಕಾನೂನಿನ ಚೌಕಟ್ಟೇನು, ಅದ್ರ ಒಳಗಡೆನೇ ನಾವು ಹೋರಾಟ ಮಾಡ್ತೀವಿ ಅಂದರೆ ಯಾವ ರೀತಿ ಹೋರಾಟ ಮಾಡಬೇಕು, ನಾವು ಬಳಸುವಂಥ ಪದಗಳು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕೂಡ ಐಡಿಯಾ ಇಲ್ಲದೆ ಇರೋ ಯಲಹಂಕ ಮಂಜು ಇವತ್ತು ಅವರಾಗಿ ಅವರೇ ಅವರ ಗುಂಡಿನ ತೋಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇವ ಇಷ್ಟು ದಿನ ಅವರು ವರ್ತೂರ್ ಅವ್ರ ಮೇಲೆ, ವರ್ತೂರು ಸಂತೋಷ್ ಅವ್ರ ಮೇಲೆ ಮಾಡ್ತಿದ್ದಂಥ ಆಪಾದನೆಗಳು ಇದರಿಂದಲೇ ನಮಗೆ ಗೊತ್ತಾಗುತ್ತೆ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನು ನಾವು ಈ ಮೂಲಕ ನಾವು ತಿಳ್ಕೊಬೋದಾಗಿದೆ. ಸೋಷಿಯಲ್ ಮೀಡಿಯಾ ಇದೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅದ್ರ ಪರಿಣಾಮ ಏನಾಗಿರುತ್ತೆ ಅಂತ ಇವತ್ತು ಯಲಹಂಕ ಮಂಜು ಅವ್ರಿಗೆ ಇಷ್ಟೊತ್ತಿಗೆ ಅರ್ಥ ಆಗಿರುತ್ತೆ. ಇನ್ನೂ ಅವ್ರೇನಾದರೂ ಹೋರಾಟಗಳನ್ನ ಮಾಡ್ತೀನಿ, ಹಳ್ಳಿಕಾರ್ ಒಡೆಯ ಅನ್ನೋ ಟೈಟಲ್ ಬಗ್ಗೆ ಮಾತಾಡ್ತೀನಿ, ವರ್ತೂರು ಸಂತೋಷ್ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೋದರೆ ಅದು ಅವರ ಹುಚ್ಚುತನ ಅಷ್ಟೇ ಬಿಟ್ಟರೆ ಬೇರೆ ಏನೂ ಆಗಿರೋಕ್ಕೆ ಸಾಧ್ಯ ಇಲ್ಲ. ಅವರ ವೈಯಕ್ತಿಕ ವಿಚಾರನ ನಾವು ಮಾತಾಡೋದು ಬಿಟ್ಟು ರೈತರಿಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ದಾರೆ, ರೈತರಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ರೈತರಿಗೆ ಏನು ಸ್ಟೆಪ್ಸ್ನ ತೊಗೊತಾರೆ, ಈ ವಿಚಾರವಾಗಿ ನಾವು ಮಾತಾಡ್ತಾ ಹೋದರೆ ಆದಷ್ಟು ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಸಮಾಜಕ್ಕಿರ್ಬೋದು ಮತ್ತು ನಮ್ಮ ರೈತರಿಗಿರ್ಬೋದು, ಪ್ರತಿಯೊಂದು ಒಳ್ಳೆಯದಾಗ್ತಾ ಹೋಗುತ್ತೆ. ಆದಷ್ಟು ವಿರೋಧ ಮಾಡೋದಕ್ಕಿಂತ ಮುಂಚೆ ನಾವು ಎಷ್ಟು ಸರಿ ಇದ್ದೀವಿ ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ಸದ್ಯಕ್ಕೆ ನ್ಯಾಯಾಂಗ ಬಂಧನದಲ್ಲಿರೋ ಯಲಹಂಕ ಮಂಜು ಅವರು ಇನ್ನೂ ಒಂದು ಹನ್ನೆರಡು ದಿನಗಳ ಕಾಲ ಅಲ್ಲೇ ಇರಬೇಕಾಗತ್ತೆ. ಆ ನಂತರ ಅಷ್ಟೇ ಅವರಿಗೆ ಬಿಡುಗಡೆಯ ಭಾಗ್ಯ ಹೊಂದೋಕ್ಕಾಗೋದು. ಸೊ ಹೊರಗೆ ಬಂದ ಮೇಲಾದರೂ ಅವರು ಎಚ್ಚೆತ್ಕೊಂಡು ಜೀವನ ನಡೆಸಲಿ ಅನ್ನೋದು ನಮ್ಮ ಆಶಯ. ಸ್ನೇಹಿತರೆ, ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.